ನಾವು ಕಾನ್ಹದಲ್ಲಿ ನಡೆಯುತ್ತಿರುವ ಜಾಗತಿಕ ತಂಡದ ಸಮ್ಮೇಳನದಲ್ಲಿ ಭಾಗವಹಿಸಲು ಆಗಮಿಸಿರುವ ಯುವ ಸ್ನೇಹಿತರು, ಸಹೋದರರು ಮತ್ತು ಸಹೋದರಿಯರನ್ನು ಸ್ವಾಗತಿಸುತ್ತೇವೆ. ಈಗ ನಲ್ಮೆಯ ದಾಜಿಯವರು ಜಾಗತಿಕ ತಂಡದ ಸಮ್ಮೇಳನದಲ್ಲಿ ಭಾಗವಹಿಸಿದವರ ಕೆಲವು ಪ್ರಶ್ನೆಗಳಿಗೆ ಉತ್ತರಿಸುತ್ತಾರೆ.
ನಮಸ್ತೆ ದಾಜಿ. ನಾನು ಈ ಅವಕಾಶಕ್ಕಾಗಿ ಎಲ್ಲರ ಪರವಾಗಿ ಕೃತಜ್ಞಳಾಗಿದ್ದೇನೆ. ನಾನು ನಾಸಿಕ್ನಿಂದ ಬಂದಿರುವ ಜೋವಿತಾ, ಈಗ 11ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ನಿಮಗೆ ಕೇಳುವ ಪ್ರಶ್ನೆಯೆಂದರೆ, heartfulness ವಿಧಾನ ಮತ್ತು ಆಂತರಿಕ ಶಾಂತಿಯನ್ನು ನಂಬಿ ಅಭ್ಯಾಸ ಮಾಡುವಂತೆ ನಿಮ್ಮನ್ನು ಯಾವ ಅನುಭವವು ಪ್ರೇರೇಪಿಸಿತು?
ಇದು ನನಗೆ ನೀಡಿದ ಮೊದಲನೇ ಧ್ಯಾನದ ಬೈಠಕ್ಕಾಗಿತ್ತು. ಅದು ನನ್ನ ಪ್ರಶಿಕ್ಷಕಿಯಾದ ಶ್ರೀಮತಿ ದ್ರೌಪದಿ ದೇವಿ ನೀಡಿದ ಮೊದಲನೇ ಆರಂಭಿಕ ಧ್ಯಾನದ ಬೈಠಕ್ಕಾಗಿತ್ತು. ಆಕೆ ಹೆಚ್ಚು ಮಾತನಾಡಲಿಲ್ಲ, ಬಹಳ ಕಡಿಮೆ ಪದಗಳು. ಆಕೆ ಹೇಗೆ ಧ್ಯಾನ ಮಾಡಬೇಕು ಎಂದು ವಿವರಿಸಿದರು. ಆರಂಭಿಸಿದ ಕೂಡಲೇ ನಾನು ಪೂರ್ತಿ ಧ್ಯಾನದಲ್ಲಿ ಕರಗಿ ಲೀನವಾಗಿ ಸಂಪೂರ್ಣವಾಗಿ ಇಲ್ಲವಾಗಿದ್ದೆ. ನಾನು ಇಲ್ಲವಾಗಿದ್ದೇನೆ ಎನ್ನುವ ಅರಿವೂ ಕೂಡ ಇರಲಿಲ್ಲ. ಆ ಕ್ಷಣದಲ್ಲಿ ನನಗೆ ಶ್ರೀರಾಮಕೃಷ್ಣ ಪರಮಹಂಸರ ಸಾನ್ನಿಧ್ಯದ ಅರಿವಾಯಿತು. ಅವರ ಇಡೀ ಭೌತಿಕ ಶರೀರವಲ್ಲ, ಬದಲಾಗಿ ಅವರ ಸನ್ನಿಧಿಯು ಬಂಗಾರದ ಕೈಯೊಂದು ಆಶೀರ್ವದಿಸುತ್ತಿರುವ ಹಾಗೆ ಕಾಣಿಸಿದ ಅನುಭವವಾಯಿತು. ಏಕೆಂದರೆ ನನಗೆ ಅವರ ಮೇಲೆ ಬಹಳ ಭಕ್ತಿ ಆದರಗಳಿದ್ದವು. ಈಗಲೂ ಕೂಡ ನಾನು ಶ್ರೀರಾಮಕೃಷ್ಣ ಪರಮಹಂಸರ ದೊಡ್ಡ ಅಭಿಮಾನಿಯಾಗಿದ್ದೇನೆ. ಅಂತಹ ಮಹಾನ್ ವ್ಯಕ್ತಿ ಬಂದು ಆಶೀರ್ವದಿಸಿ ಈ ಮಾರ್ಗ ನಿನಗೆ ಸರಿಯಾದುದು ಎನ್ನುವುದು ಮಹಾಭಾಗ್ಯ. ಅದು ಎಲ್ಲವನ್ನೂ ಬದಲಾಯಿಸಿತು. ಆದ್ದರಿಂದ ಮೊದಲನೇ ದಿನದಿಂದಲೇ ಅನುಮಾನವಿಲ್ಲದೆ ಅಭ್ಯಾಸಿಯಾದೆ. ಇದೊಂದು ಮಹತ್ವದ ಅನುಭವವಾಗಿತ್ತು. ಇಂತಹ ಅನೇಕ ಅನುಭವಗಳಾಗಿವೆ. ಆದರೆ ಮೊದಲನೇ ಅನುಭವ ಸದಾ ನೆನಪಿನಲ್ಲಿ ಹಸಿರಾಗಿರುತ್ತದೆ. ನಿನ್ನ ಅನುಭವ ಏನು? ನೀನೇತಕ್ಕೆ ಧ್ಯಾನ ಮಾಡುತ್ತಿದ್ದಿ?
ನಾನು ಏಕೆ ಧ್ಯಾನ ಮಾಡುತ್ತಿದ್ದೇನೆ ಎಂದರೆ, ನನ್ನ ಅಜ್ಜ ಅಜ್ಜಿಯರು, ನನ್ನ ತಾಯಿ ಎಲ್ಲರೂ ಅಭ್ಯಾಸಿಗಳು. ನಾನು ಅಭ್ಯಾಸಿಯಾಗುವ ಮೊದಲು ಮುಂಗೋಪಿಯಾಗಿ ಎಲ್ಲರ ಮೇಲೆ ಕೋಪಿಸಿಕೊಳ್ಳುತ್ತಿದ್ದೆ. ನನ್ನನ್ನು ಶಾಂತಗೊಳಿಸುವ ಒಂದೇ ವಿಧಾನವೆಂದರೆ ಧ್ಯಾನ ಮಾಡುವುದು. ನಾನು ನಿಮ್ಮ ದೊಡ್ಡ ಅಭಿಮಾನಿ, ಆದ್ದರಿಂದ ನಿಮ್ಮ ಮಾರ್ಗವನ್ನು ಅನುಸರಿಸುತ್ತಿದ್ದೇನೆ.
ಧನ್ಯವಾದಗಳು.
ಪ್ರಣಾಮಗಳು ಗುರುಗಳೇ. ನಾನು ಹೂಗ್ಲಿ ಕೇಂದ್ರದಿಂದ ಬಂದಿರುವ ಮನೀಶ್. ನನ್ನ ಪ್ರಶ್ನೆಯೆಂದರೆ, ನಮಗೆ ಪ್ರತಿಕೂಲ ಪರಿಸ್ಥಿತಿಯಾಗಿ ಬದಲಾಗುವ ಸನ್ನಿವೇಶಗಳನ್ನು ನಾವು ಹೇಗೆ ತ್ಯಜಿಸಿ ವಾಸ್ತವತೆಯನ್ನು ಸ್ವೀಕರಿಸುವುದು?
ಜೀವನವು ಸವಾಲುಗಳಿಂದ ತುಂಬಿದೆ. ನಮ್ಮ ಆಸೆಗಳಿಗೆ ಪೂರಕವಾಗಿ ಸಂಗತಿಗಳು ನಡೆದಾಗ, ನಾವೆಣಿಸಿದಂತೆ ಆದಾಗ ನಮಗೆ ಸಂತೋಷವಾಗುತ್ತದೆ. ಅವು ನಮ್ಮ ಎಣಿಕೆಗೆ ವಿರುದ್ಧವಾಗಿ ನಡೆದಾಗ ಸಹಜವಾಗಿಯೇ ನಮಗೆ ಸ್ವಲ್ಪ ನಿರಾಸೆಯಾಗುತ್ತದೆ. ಆದರೆ ಪ್ರತಿ ಸೋಲು ಕೂಡ ನಮಗೆ ಒಂದು ಪಾಠವನ್ನು ಕಲಿಸುತ್ತದೆ. ಬಹುಶಃ ನಮ್ಮ ಪ್ರತಿಯೊಂದು ಸೋಲು, ಪ್ರತಿಯೊಂದು ನಿರಾಸೆಗಳಿಂದ ನಾವು ಕಲಿಯುವ ಪಾಠಗಳು ನಮ್ಮ ಎಣಿಕೆಯಂತೆ ಎಲ್ಲವೂ ನಡೆದಾಗ ಆಗುವ ಸಂತೋಷಕ್ಕಿಂತ ಹೆಚ್ಚಿನದನ್ನು ನಮಗೆ ಕಲಿಸುತ್ತವೆ. ಅಂತಹ ಪ್ರತಿಕೂಲ ಪರಿಸ್ಥಿತಿಗಳಿಂದ ನಾನು ಕಲಿತಿದ್ದನ್ನು ದೊಡ್ಡ ಪಾಠವೆಂದು ಪರಿಗಣಿಸುತ್ತೇನೆ. ಅವು ಬಹಳ ಅಮೂಲ್ಯವಾದವು. ಈ ದೃಷ್ಟಿಯಿಂದ ನೋಡಲು ಯತ್ನಿಸುತ್ತಾ ನೀನು ಅಂತಹ ಘಟನೆಯಿಂದ ಏನನ್ನು ಕಲಿತಿ ಎಂದು ನೋಡು. ಈ ರೀತಿಯಲ್ಲೂ ಇದನ್ನು ನೋಡಬಹುದು. ಎರಡನೆಯದಾಗಿ, ನಿನ್ನ ಗಮನವನ್ನು ಜೀವನದಲ್ಲಿ ಸಾಧಿಸಬೇಕೆಂದಿರುವ ಮುಖ್ಯ ವಿಷಯದ ಕಡೆಗೆ ಹರಿಸು. ನಮಗೆ ಜೀವನದಲ್ಲಿ ಅನೇಕ ಚಿಕ್ಕ ಗುರಿಗಳಿರುತ್ತವೆ. ಉದಾಹರಣೆಗೆ, ನೀನು ಚಿಕ್ಕ ಹುಡುಗನಾಗಿದ್ದಾಗ, ನೀನು ಸಣ್ಣವನಾಗಿದ್ದಾಗ ಚಿಕ್ಕ ಕಾರುಗಳಿಗೆ ಜಗಳವಾಡುತ್ತಿದ್ದೆ. ಈಗ ದೊಡ್ಡ ಕಾರುಗಳನ್ನು ಬಯಸುತ್ತೀಯ ಮತ್ತು ಮುಂದೆ ಇನ್ನೂ ಬೇರೇನೋ ನಿನ್ನ ಗಮನ ಸೆಳೆಯಬಹುದು. ನೀನು ಒಂದು ಕುಟುಂಬಕ್ಕೆ ಹಂಬಲಿಸುತ್ತೀಯ, ಒಂದು ಕಾರನ್ನು ಕೇವಲ ನಿನಗೆ ಮಾತ್ರವಲ್ಲದೆ ಕುಟುಂಬದ ಇತರರಿಗಾಗಿಯೂ ಬಯಸುತ್ತೀಯ. ಹೀಗೆ ನಾವು ಜೀವನದಲ್ಲಿ ಮುಂದುವರೆದಂತೆ ನಮ್ಮ ಚಿಕ್ಕ ಗುರಿಗಳು ಬದಲಾಗುತ್ತಾ ಹೋಗುತ್ತವೆ. ಆದರೆ ಒಂದು ಗುರಿ ಸದಾ ಶಾಶ್ವತವಾಗಿ ಉಳಿಯುತ್ತದೆ. ಅದು ಚಿರಕಾಲದ ಆನಂದ, ಚಿರಕಾಲದ ಶಾಂತಿ. ಅದನ್ನು ಹಿಡಿದಿಟ್ಟುಕೊಳ್ಳಲು ಯತ್ನಿಸಿ. ನಾನು ಇಲ್ಲೇಕೆ ಇದ್ದೇನೆ ಎಂದು ನೆನಪಿಸಿಕೊಳ್ಳಿ. ನಾನು ಎಲ್ಲಿಂದ ಹುಟ್ಟಿದ್ದೇನೆ, ಎಲ್ಲಿಗೆ ಹೋಗುತ್ತಿದ್ದೇನೆ? ನನ್ನ ಯಾತ್ರೆಯು ಅನಂತ ದೂರದವರೆಗೆ ಇರುವುದರಿಂದ ನಾನು ಚಿಕ್ಕ ಯಶಸ್ಸಿನಲ್ಲಿ, ಚಿಕ್ಕ ವಿಷಯಗಳಲ್ಲಿ, ಚಿಕ್ಕ ವೈಫಲ್ಯಗಳಲ್ಲಿ ಸಿಕ್ಕಿ ಹಾಕಿಕೊಳ್ಳಬಾರದು. ನಾವು ಯಶಸ್ಸಿನ ಕಡೆಗೂ ಅಷ್ಟೊಂದು ಗಮನ ಕೊಡುವುದಿಲ್ಲ. ಅವು ಕೂಡ ಮುಖ್ಯ ಗುರಿಯ ಕಡೆಗೆ ಮುಂದುವರೆಯದಂತೆ ನಿಮ್ಮನ್ನು ತಡೆಯುತ್ತವೆ. ವಾಸ್ತವದಲ್ಲಿ ಮುಗ್ಗರಿಸುವಂತೆ ಮಾಡಿ ತಡೆಗಳು ಮತ್ತು ಪ್ರತಿಕೂಲ ಸನ್ನಿವೇಶಗಳು ನಿಮಗೆ ಯಶಸ್ವಿ ಸಮಯಗಳಿಗಿಂತ ಹೆಚ್ಚಾಗಿ ನೀವಿಟ್ಟುಕೊಂಡ ಗುರಿಯ ಬಗ್ಗೆ ನೆನಪಿಸುತ್ತವೆ.
ಯಶಸ್ವಿ ಅವಧಿಗಳು ನಿಮ್ಮನ್ನು ಸಂತೋಷದಲ್ಲಿ ತೇಲಾಡುವಂತೆ ಮಾಡುತ್ತವೆ. ಹಿಂದಿನ ಋಷಿಗಳು, ಸಂತರು ನಿಜವಾಗಿ ಹೆಚ್ಚು ದುಃಖಕರ ಸನ್ನಿವೇಶಗಳನ್ನು ತಮಗೆ ನೀಡುವಂತೆ ದೇವರನ್ನು ಪ್ರಾರ್ಥಿಸುತ್ತಿದ್ದರು. ಇದರಿಂದ ಅವರು ಸದಾ ದೇವರ ಸ್ಮರಣೆಯಲ್ಲಿ ತಲ್ಲೀನರಾಗಿರಲು ಸಾಧ್ಯವೆಂದು. ಆದರೆ ನಾವು ಅಷ್ಟೊಂದು ಅತಿರೇಕಕ್ಕೆ ಹೋಗದೆ ದೇವರನ್ನು ಪ್ರಾರ್ಥಿಸುತ್ತೇವೆ, ನನಗೆ ಸಹಾಯ ಮಾಡು. ಇಲ್ಲ, ನಮಗೆದುರಾಗಿ ಏನು ಬಂದರೂ ನಾವು ಅದನ್ನು ಸ್ವೀಕರಿಸಿ ಮುಂದಕ್ಕೆ ಸಾಗುತ್ತೇವೆ. ಎದುರಾಗುವ ವೈಫಲ್ಯಗಳು, ನೀವು ಅವನ್ನು ಒಪ್ಪಿ ಸ್ವೀಕರಿಸದಿದ್ದರೆ ನಿಮಗೆ ದುಃಖವಾಗುತ್ತದೆ ಮಾತ್ರವಲ್ಲದೆ ಅದನ್ನು ಸ್ವೀಕರಿಸದಿದ್ದರೆ ನೀವು ಅದರಿಂದ ಏನನ್ನೂ ಕಲಿಯಲಾರಿರಿ. ಒಮ್ಮೆ ನೀವು ಸ್ವೀಕರಿಸಿದರೆ ಆಗ ನಿಮಗೆ ಅದರಿಂದ ಹೇಗೆ ಹೊರಬರುವುದೆಂದು ಕೂಡ ಗೊತ್ತಾಗುತ್ತದೆ. ನೀವು ಅದರಿಂದ ಪಾಠವನ್ನು ಕಲಿಯುತ್ತೀರಿ. ಆದ್ದರಿಂದ ಸ್ವೀಕರಿಸುವುದು ಹೊಂದಾಣಿಕೆಯ ಕೀಲಿಕೈ. ನೀವು ವಿಕಾಸದ ಸಿದ್ಧಾಂತವನ್ನು ಓದಿರಬೇಕು. ಆನುವಂಶಿಕತೆಯಲ್ಲಿ ಹಠಾತ್ ಜಿಗಿತ, ಕ್ವಾಂಟಮ್ ಜಂಪ್ ಎನ್ನುವುದೊಂದು ಇದೆ. ಇದ್ದಕ್ಕಿದ್ದಂತೆ ಆನುವಂಶಿಕತೆಯ ಮಾದರಿಗಳು ಬದಲಾಗಿ ನೀವು 15 ಅಡಿ ಬೆಳೆಯುತ್ತೀರಿ. ಇನ್ನೊಂದು ಸಿದ್ಧಾಂತದ ಪ್ರಕಾರ ನೀವು ಕೆಲವೊಂದು ಆನುವಂಶಿಕ ಜೋಡಣೆಗಳನ್ನು ಉಪಯೋಗಿಸುವುದಿಲ್ಲ, ಅವನ್ನು ಕಳೆದುಕೊಳ್ಳುತ್ತೀರಿ. ರೂಪಾಂತರವೆಂದು ಕರೆಯುವ ಇನ್ನೊಂದು ವಿಕಾಸದ ಸಿದ್ಧಾಂತವಿದೆ. ನೀವು ವಿವಿಧ ಸನ್ನಿವೇಶಗಳಿಗೆ ಹೊಂದಿಕೊಳ್ಳದಿದ್ದರೆ, ವಿಶೇಷವಾಗಿ ಪ್ರತಿಕೂಲ ಪರಿಸ್ಥಿತಿಗಳಿಗೆ ಒಗ್ಗಿಕೊಳ್ಳದಿದ್ದರೆ ಬದುಕಿ ಉಳಿಯಲು ಸಾಧ್ಯವಿಲ್ಲ. ನೀವು ಈ ಗ್ರಹದ ಮೇಲೆ ಡೈನೋಸಾರ್ ಆಗುತ್ತೀರಿ. ಓರ್ವ ವ್ಯಕ್ತಿಯಾಗಿ ನಾವು ವಿವಿಧ ಪರಿಸ್ಥಿತಿಗಳಿಗೆ ಹೊಂದಿಕೊಳ್ಳಬೇಕು. ನೀವು ದುಃಖಕರ ಪರಿಸ್ಥಿತಿಗೆ ಹೊಂದಿಕೊಳ್ಳದಿದ್ದರೆ ಆ ದುಃಖದ ಸಂಗತಿಗಳು ಕಪ್ಪು ರಂಧ್ರದಂತೆ ಕೆಲಸ ಮಾಡುತ್ತವೆ. ಅವು ನಿಮ್ಮನ್ನು ಒಳಸೆಳೆದುಕೊಂಡು ನಿಮ್ಮನ್ನು ಖಿನ್ನತೆಯ ಮನಸ್ಥಿತಿಯಿಂದ ಎಂದಿಗೂ ಹೊರಬರದಂತೆ ಮಾಡುತ್ತವೆ. ಆದ್ದರಿಂದ ಈ ಸಂಕಷ್ಟಗಳನ್ನು, ವೈಫಲ್ಯಗಳನ್ನು ಮುಂದೆ ನೀವು ಸಾಧಿಸಲಿರುವ ಯಶಸ್ಸಿನ ಮೆಟ್ಟಿಲುಗಳು ಎಂದು ಭಾವಿಸಿ. ಧನ್ಯವಾದಗಳು ಸಹೋದರ.
ಧನ್ಯವಾದ ಗುರುಗಳೇ.
ನಮಸ್ತೆ ದಾಜಿ. ನನ್ನ ಹೆಸರು ಅಜಯ್ ಮಾತ್ಸುಗುರು. ನಾನು ಈಗ IIT ಭುವನೇಶ್ವರದಲ್ಲಿ ಇಂಜಿನಿಯರಿಂಗ್ ಮಾಡುತ್ತಿದ್ದೇನೆ. ನಿಮಗೆ ನಾನು ಕೇಳುವ ಪ್ರಶ್ನೆ ಎಂದರೆ, ನೀವು ಯಾವ ಪರಿಣಾಮವನ್ನು ಬೀರಲು ಅಥವಾ ಪರಂಪರೆಯನ್ನು ಬೆಳೆಸಲು ಆಶಿಸುತ್ತೀರಿ? ಧ್ಯಾನದ ಜಗತ್ತಿನಲ್ಲಿದ್ದುಕೊಂಡು ಹೇಗೆ ನಾವೆಲ್ಲ ಯುವಜನರು ನಿಮಗೆ ಬೆಂಬಲ ನೀಡಬಹುದು? ಧನ್ಯವಾದಗಳು ದಾಜಿ.
ಈ ಪ್ರಶ್ನೆಗಾಗಿ ಬಹಳ ಧನ್ಯವಾದಗಳು. ನನಗೆ ಬಹಳ ವಿಶೇಷವಾಗಿ ಯುವಜನರಿಂದ ಹೆಚ್ಚು ಬೆಂಬಲದ ನೆರವಿನ ಅಗತ್ಯವಿದೆ. ಒಮ್ಮೆ ನಾನು ಸ್ವಾಮಿ ವಿವೇಕಾನಂದರ ಭಾಷಣದ ಕುರಿತು ಒಂದು ವಿಚಾರವನ್ನು ಚಿಂತಿಸುತ್ತಿದ್ದೆ. ಅವರು ಹಿಂದೂ ಧರ್ಮವು ಭಕ್ತಿಗೆ ಹೆಸರುವಾಸಿಯಾಗಿದೆ ಎಂದು ಹೇಳುತ್ತಿದ್ದರು. ಕ್ರಿಶ್ಚಿಯನ್ ಧರ್ಮವು ಪ್ರೀತಿ ಮತ್ತು ಅನುಕಂಪಕ್ಕೆ ಹೆಸರಾಗಿದೆ. ಇದು ಕೂಡ ಭಕ್ತಿಯ ಇನ್ನೊಂದು ಹಂತ. ಇಸ್ಲಾಂ ಸಮುದಾಯವು ದೃಢವಾಗಿರುವ ಭ್ರಾತೃತ್ವ ಮನೋಭಾವದಿಂದ ಗುರುತಿಸಲ್ಪಡುತ್ತದೆ. ಆಗ ನಾನು ಹತಾಶನಾಗಿ ಹೇಗೆ ಯಾವುದನ್ನು ಸಹಜ ಮಾರ್ಗವು ಪ್ರತಿನಿಧಿಸುತ್ತದೆ ಎಂದು ಯೋಚಿಸುತ್ತಿದ್ದೆ. ಒಂದು ವಾರದೊಳಗೆ ಬಾಬೂಜಿಯವರಿಂದ ಎಲ್ಲರಿಗೂ ತಿಳಿಸುವಂತೆ ಒಂದು ಸಂದೇಶ ಬಂದಿತು. ಅದರಲ್ಲಿ ಸಹಜ ಮಾರ್ಗವು ಏಕತೆಯ ಗುರುತಾಗಿರುತ್ತದೆ ಎಂದಿತ್ತು. ನಾನು ಅದೇ ಕನಸನ್ನು ಕಾಣುತ್ತಿದ್ದೇನೆ. ನಾವು ನಮ್ಮ ಸಮುದಾಯದಲ್ಲಿ ಪರಸ್ಪರ ಭ್ರಾತೃತ್ವದ ಭಾವನೆಯನ್ನು ಸ್ಥಾಪಿಸೋಣ. ನಮ್ಮ ಭಿನ್ನತೆಗಳನ್ನು ಮೀರಿ ಮೇಲೇರುವುದು ಎಂದರೆ ವ್ಯತ್ಯಾಸಗಳನ್ನು ಸಂಭ್ರಮದಿಂದ ಒಪ್ಪಿಕೊಳ್ಳುವುದು. ಜಗಳವಾಡುತ್ತಾ ಎಣ್ಣೆ ನೀರಿನಂತೆ ಪ್ರತ್ಯೇಕವಾಗುವ ಬದಲು ಈ ವ್ಯತ್ಯಾಸಗಳನ್ನು ಅಪ್ಪಿಕೊಳ್ಳಿ. ಇನ್ನೊಬ್ಬ ವ್ಯಕ್ತಿಗೂ ನಿಮಗೂ ಇರುವ ವ್ಯತ್ಯಾಸವನ್ನು ಕಂಡು ಹೆಮ್ಮೆಪಡಿ. ಸಾಧಾರಣವಾಗಿ ನಮ್ಮೊಳಗೆ ವ್ಯತ್ಯಾಸವಿದ್ದಾಗ ನಾವು ಎದುರಿಸಿ, ಜಗಳವಾಡಿ ಕೋಪಗೊಳ್ಳುತ್ತೇವೆ. ಆ ವ್ಯಕ್ತಿಗಳನ್ನು ನಿರ್ಲಕ್ಷಿಸುತ್ತೇವೆ. ಅಂತಹ ವ್ಯಕ್ತಿಗಳೊಂದಿಗೆ ನಾವು ಮಾತನಾಡುವುದಿಲ್ಲ. ನಾವು ಅವರೊಡನೆ ಏನನ್ನೂ ಹಂಚಿಕೊಳ್ಳುವುದಿಲ್ಲ. ಇವೆಲ್ಲ ಭ್ರಾತೃತ್ವ ಮತ್ತು ಏಕತೆಯ ಕೊರತೆಯನ್ನು ಸೂಚಿಸುವ ಕೆಲವು ಲಕ್ಷಣಗಳು. ಅಂತಹ ಸ್ಪಷ್ಟತೆಯಿಲ್ಲದಿರುವ ವ್ಯಕ್ತಿಗಳು ಧೈರ್ಯದಿಂದ ಒಳ್ಳೆಯ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ವಿಫಲರಾಗುತ್ತಾರೆ ಮತ್ತು ಅಂತಹ ವ್ಯಕ್ತಿಗಳ ಹೃದಯದಲ್ಲಿ ಅನುಕಂಪ ಮತ್ತು ಪ್ರೀತಿ ಇರಲು ಸಾಧ್ಯವಿಲ್ಲ. ಅವರಲ್ಲಿ ಹೇಗೆ ತಾನೇ ಶಾಂತಿ ಮತ್ತು ಸಂತೃಪ್ತಿಗಳು ಇರಲು ಸಾಧ್ಯ? ಎಲ್ಲ ಐದು ಬೀಜಗಳು ನೀವು ಗಮನಿಸಿರಬಹುದು: ಸ್ಪಷ್ಟತೆ, ಧೈರ್ಯ, ಅನುಕಂಪ, ಶಾಂತತೆ ಅಥವಾ ಸಮಾಧಾನ ಮತ್ತು ಸಂತೃಪ್ತಿ. ಈ ಐದು ಗುಣಗಳನ್ನು ಪ್ರತಿನಿಧಿಸಬೇಕು. ಇದು ಹೇಗೋ ಮುಕ್ತವಾಗಿರುವ ಆತ್ಮಗಳಲ್ಲಿ ಸ್ವಾಭಾವಿಕವಾಗಿ ಆಗುತ್ತದೆ. ನಿಮಗೆ ನಮ್ಮಲ್ಲಿರುವ ಓರ್ವ ಮುಕ್ತಾತ್ಮನನ್ನು ಗುರುತಿಸುವ ಇಚ್ಛೆಯಿದೆಯೇ? ಅವರು ಬಹಳ ಸ್ಪಷ್ಟವಾಗಿರುವುದನ್ನು ನೀವು ಕಾಣುತ್ತೀರಿ ಮತ್ತು ಅವರಲ್ಲಿ ಸ್ಪಷ್ಟತೆ ಇರುವುದರಿಂದ ಅವರು ಯಾವುದೇ ನಿರ್ಧಾರವನ್ನು ಬಹಳ ಧೈರ್ಯದಿಂದ ತೆಗೆದುಕೊಳ್ಳುತ್ತಾರೆ ಮತ್ತು ಇದರಿಂದಲೇ ಅವರ ಹೃದಯದಲ್ಲಿ ಅನುಕಂಪವಿರುತ್ತದೆ. ಇದು ನೆಮ್ಮದಿ ಮತ್ತು ಶಾಂತಿಯನ್ನು ತರುತ್ತದೆ.
ಕೊನೆಯಲ್ಲಿ ಈ ಎಲ್ಲ ಸಂತೃಪ್ತಿಯು ಅನೇಕ ಪರಿಣಾಮಗಳನ್ನು ಹುಟ್ಟುಹಾಕುತ್ತದೆ. ನಮ್ಮಲ್ಲಿ ಏಕತೆ ಇಲ್ಲದಿದ್ದರೂ ಏಕತಾಭಾವ ಇರಲಿ ಎಂದು ಬಯಸುತ್ತಾ ಈ ವಿಚಾರವನ್ನೇ ಮನಸ್ಸಿನಲ್ಲಿಟ್ಟುಕೊಂಡಾಗ ಒಂದು ದಿನ ಅದನ್ನು ಸಾಧಿಸುತ್ತೇವೆ. ಈ ಕನಸನ್ನು ಸಂಭ್ರಮದಿಂದ ಇರಿಸಿಕೊಳ್ಳಿ. ಯಾರಿಗೆ ಗೊತ್ತು, ನಿಮ್ಮ ಜೀವಿತಾವಧಿಯಲ್ಲಿ ಅಲ್ಲದಿದ್ದರೂ ಮುಂದೆ ಭವಿಷ್ಯದಲ್ಲಿ ಇದು ಆಗಬಹುದು. ಆದ್ದರಿಂದ ನಾವು ನಮ್ಮೊಳಗಿರುವ ವ್ಯತ್ಯಾಸಗಳ ಬಗ್ಗೆ ಜಗಳವಾಡದೆ ಆ ಭಿನ್ನತೆಯನ್ನು ಸಂಭ್ರಮದಿಂದ ಒಪ್ಪಿ ಸ್ವೀಕರಿಸೋಣ. ನೀವೊಂದು ವೈಜ್ಞಾನಿಕ ಸಂಶೋಧನೆಯಲ್ಲಿ ತೊಡಗಿದ್ದರೆ ವೈಜ್ಞಾನಿಕ ಅನ್ವೇಷಣೆಗಳು ಹೆಚ್ಚು ಕುತೂಹಲಕರವಾಗುತ್ತವೆ. ಹೆಚ್ಚು ಹೆಚ್ಚು ವ್ಯತ್ಯಾಸಗಳಿದ್ದಾಗ ಅನೇಕ ವಿವಿಧ ಬಗೆಯ ವಿಚಾರಗಳು, ಅಭಿಪ್ರಾಯಗಳನ್ನು ಸಹೋದ್ಯೋಗಿಗಳಿಂದ ಪಡೆಯಬಹುದು. ಆಗ ಆ ಕಾರ್ಯ ಸಮಗ್ರವಾಗಿ ಮುಗಿಯುತ್ತದೆ. ನಿಮಗೆ ಅದನ್ನು ಎಲ್ಲ ದೃಷ್ಟಿಕೋನಗಳಿಂದ ನೋಡಲು ಸಾಧ್ಯವಾಗುತ್ತದೆ. ಧನ್ಯವಾದಗಳು.
ನಮಸ್ತೆ, ನನ್ನ ಹೆಸರು ನಿರ್ಮಹಿ. ನಾನು ಸದ್ಯಕ್ಕೆ MBBS ಎರಡನೇ ವರ್ಷದಲ್ಲಿ ಓದುತ್ತಿದ್ದೇನೆ. ಬಳ್ಳಾರಿ ವೈದ್ಯಕೀಯ ಕಾಲೇಜಿನ ಸಂಶೋಧನಾ ಕೇಂದ್ರದಲ್ಲಿದ್ದೇನೆ. ನನ್ನ ಪ್ರಶ್ನೆ ಏನೆಂದರೆ, ವೈದ್ಯಕೀಯ ಚಿಕಿತ್ಸೆಯ ಮತ್ತು ಆರೋಗ್ಯ ಸಂರಕ್ಷಣೆಯ ಸಮುದಾಯದ ಜನರಲ್ಲಿ ಜ್ಞಾನಕ್ಕಿರುವ ಮಹತ್ವವೇನು? ನಾನೇಕೆ ಈ ಪ್ರಶ್ನೆಯನ್ನು ಕೇಳುತ್ತಿದ್ದೇನೆಂದರೆ, ನೀವು ಕೂಡ ಆರೋಗ್ಯ ಸಂರಕ್ಷಣೆಯ ಸಮುದಾಯದಿಂದ ಬಂದಿರುವುದರಿಂದ. ಧನ್ಯವಾದಗಳು.
ಮೂಲಭೂತವಾಗಿ ತಯಾರಾಗಿದ್ದರೆ ರೋಗಿಗಳು ಬದುಕಿ ಉಳಿಯುವ ಅಂಕಿ ಅಂಶಗಳ ಅಧ್ಯಯನ. ಮಹಿಳಾ ವೈದ್ಯರಿಂದ ಮತ್ತು ಪುರುಷ ವೈದ್ಯರಿಂದ ಚಿಕಿತ್ಸೆ ನೀಡಲ್ಪಟ್ಟ ರೋಗಿಗಳನ್ನು ಹೋಲಿಸಲಾಯಿತು ಮತ್ತು ಅವರು ಕಂಡುಕೊಂಡ ಪ್ರಕಾರ ಮಹಿಳಾ ವೈದ್ಯರಿಂದ ಚಿಕಿತ್ಸೆ ನೀಡಲ್ಪಟ್ಟ ರೋಗಿಗಳು ಬದುಕುಳಿಯುವ ಮಟ್ಟವು ಪುರುಷ ವೈದ್ಯರಿಂದ ಚಿಕಿತ್ಸಿತ ರೋಗಿಗಳಿಗಿಂತ 8ರಿಂದ 10% ಹೆಚ್ಚಿತ್ತು. ಅವರು ಅದೇಕೆಂದು ಕಂಡುಹಿಡಿಯಲು ಯತ್ನಿಸಿದರು. ಸಹಾನುಭೂತಿ ಮತ್ತು ಅನುಕಂಪ. ಮಹಿಳಾ ವೈದ್ಯರು ತಮ್ಮ ಮಾತೃಭಾವದಿಂದ ಅನುಕಂಪ ಮತ್ತು ಸಹಾನುಭೂತಿ ತೋರಿಸುತ್ತಾ ರೋಗಿಗಳಿಗೆ ತಾಯಿಯಂತೆ ವಾತ್ಸಲ್ಯದಿಂದ, ಕಾಳಜಿಯಿಂದ ಚಿಕಿತ್ಸೆ ನೀಡಲು ಸಾಧ್ಯವಾಯಿತು. ಇದಕ್ಕೆ ಬದಲಾಗಿ ಪುರುಷ ವೈದ್ಯರು ತಮ್ಮ ಅಹಂಕಾರ ಮತ್ತು ತಂದೆಯ ಭಾವದಲ್ಲಿ ಹೇಗೋ ಕೆಲವು ರೋಗಲಕ್ಷಣಗಳನ್ನು ಅಲಕ್ಷಿಸಿದರು. ಧ್ಯಾನವು ಅನೇಕ ಸಂಗತಿಗಳನ್ನು ಮೇಲೆತ್ತಿ ತೋರಿಸುತ್ತದೆ. ನಾವು ಒಬ್ಬ ರೋಗಿಗೆ ಚಿಕಿತ್ಸೆ ನೀಡುತ್ತಿರುವಾಗ ಒಂದು ರೀತಿಯ ಧ್ಯಾನಸ್ಥ ಮನಃಸ್ಥಿತಿಯಲ್ಲಿ ಇರುತ್ತೇವೆ.
ಧ್ಯಾನಸ್ಥ ಸ್ಥಿತಿ, ಸಂವೇದನಾಶೀಲ ಹೃದಯ, ಅನುಕಂಪದ ಹೃದಯಗಳು ಪರರ ನೋವನ್ನು ಅನುಭವಿಸುವ, ಭಾವನೆಗಳನ್ನು ಗ್ರಹಿಸುವ ಸೂಕ್ಷ್ಮತೆ ಹೊಂದಿರುತ್ತವೆ. ಆಗ ನೀವು ಇತರ ವೈದ್ಯರಿಗಿಂತ ಹೆಚ್ಚು ಕಾಳಜಿಯಿಂದ ಚಿಕಿತ್ಸೆ ನೀಡಲು ಆರಂಭಿಸುತ್ತೀರಿ. ಹೀಗೆ ಧ್ಯಾನಾಭ್ಯಾಸವು ವಿವಿಧ ವೃತ್ತಿರಂಗದಲ್ಲಿರುವ ಎಲ್ಲರಿಗೂ ನಿಜವಾಗಿ ಸಹಾಯ ಮಾಡುತ್ತದೆ. ನೀವೊಬ್ಬ ಅಡುಗೆಯವನಾಗಿರಬಹುದು ಅಥವಾ ಪಾತ್ರೆ ತೊಳೆಯುವವರಾಗಿರಬಹುದು ಅಥವಾ ರೈತನಾಗಿರಬಹುದು. ಇದು ನಿಮ್ಮನ್ನು ಒಳಗಿನಿಂದ ಸೂಕ್ಷ್ಮಗ್ರಾಹಿಗಳನ್ನಾಗಿಸಿ ಓರ್ವ ಜವಾಬ್ದಾರಿಯುತ ಕೆಲಸಗಾರನನ್ನಾಗಿ ಮಾಡುತ್ತದೆ. ನಿಮ್ಮ ಮನಸ್ಸಾಕ್ಷಿ, ನಿಮ್ಮ ಪ್ರಜ್ಞೆ ಗಗನಕ್ಕೇರುತ್ತದೆ. ಆಗ ಏನಾದರೂ ಕೆಟ್ಟದಾದರೆ ನಿಮಗೆ ಸಹಿಸಲು ಸಾಧ್ಯವಾಗುವುದಿಲ್ಲ. ನೀವು ಪ್ರತಿ ಕ್ಷೇತ್ರದಲ್ಲೂ ಜವಾಬ್ದಾರಿಯನ್ನು ಗಂಭೀರವಾಗಿ ತೆಗೆದುಕೊಳ್ಳುತ್ತೀರಿ. ವಾಸ್ತವದಲ್ಲಿ ಇದಕ್ಕೆ ಪ್ರಭು ಶ್ರೀ ಕೃಷ್ಣನು ಹೇಳಿದ್ದಾನೆ, ಯೋಗವೆಂದರೆ ಪರಿಣತಿಯಿಂದ ಕೆಲಸ ಮಾಡುವುದು. ಧನ್ಯವಾದಗಳು.